ಸಾಧ್ಯ ಆಗುದಿಲ್ಲ.
ಸಾಧ್ಯ ಇಲ್ಲ.
ಹೌದು ಹೌದು.
ಹೌದಲ್ಲ?
ಹೌದು.
ಮನೆಯೊಳಗ ಮಕ್ಕಳು ಎಷ್ಟು ಚಂದ ಸುಗಂಧ ಶುಭರವರೆಯಾಗಿ ಆಡ್ತಾ ಇದ್ದಾವೋ, ಎಷ್ಟ ಮಜಾದಿಂದ ಆಡ್ತಾವೋ,
ಅಷ್ಟು ಅಷ್ಟು ಮನಿ ಚಂದ ಅಂತ ಹೇಳಿ.
ಮನಿ ಚಂದ ಅಂತ ಹೇಳ್ತಾರ.
ಹೌದು ಹೌದು.
ಅದಕ್ಕ ಮಕ್ಕಳು ಇಲ್ಲದ ಮನಿ ಅಲ್ಲ, ಹೌದಲ್ಲ?
ಗುರುವಿಲ್ಲದ ಮಠ ಅಲ್ಲ.
ಮಕ್ಕಳ ಹಿರಿಯರಿಲ್ಲದ ಮನಿಯಲ್ಲ, ಗುರು ಇಲ್ಲದ ಮಠ ಅಲ್ಲ.
ಹೌದು.
ಮಕ್ಕಳಿಲ್ಲದೆ ಮನಿ ಚಂದಿಲ್ಲ.
ಹೌದು ಹೌದು.
ಹೌದಲ್ಲ?
ಹೌದು.
ಈ ಮಾತು ನಿಮಗೆ ಯಾಕೆ ಹೇಳ್ಬೇಕಾಗಿರ್ತದೆ ಕೇಳಿದ್ರೆ, ಶಿರ್ಸು ಬಹಳ
ಯಾಕ್ರಿಪ್ಪ? ಹಾ, ಹೌದು ಸಾಂಗ್
ಚಂದ ಇದು ಮಾಡ್ದಾನೆ. ಸಾಬೂಗ ಟಕ್ಕರ್ ಕೊಟ್ಟು ಮಾತಾಡ್ದ.
ಹೆಂಗ ಮಾತಾಡಿದ್ರಿ ಅವರು?
ಹೌದು.
ಹೆಂಗಪ್ಪ ಅಂತ ಕೇಳಿದ್ರೆ, ಏ ಅಮೋಘಸಿದ್ಧ ಮಕ್ಕಳು ಕೊಡ್ತಾನೆ
ಹೆಂಗ್ರಿ?
ಹಾ, ಕೊಡ್ತಾನ.
ಹಾ ಹಾ,
ಇಬ್ಬರಿಗ ಬಾ.
ಹಾ.
ಹಂಗಲ್ಲ ಶಿರ್ಸು, ಒಂದು ಮಾತ್ರ ಅಮೋಘಸಿದ್ಧ ಹೆಂಗ ಅನ್ನೋದು.
ಹೆಂಗಿದ್ರಿಪ್ಪ?
ಹಾ, ಅಜ್ಞಾನಿದಾನ್ರಿಪ್ಪ.
ಬ್ರಹ್ಮಕ ಲೇಖ ಸಾಧುಕ ಮೇಕ್ ಅಂದಾರೆ.
ಹೌದ್
ಹೀಗಂದ್ರಿಪ್ಪ.
ಬ್ರಹ್ಮಕ ಲೇಖ ಸಾಧುಕ ಮೇಕ್.
ಹೌದು ಹೌದು ಹೌದು.
ಹೌದಲ್ಲ? ಒಂದ್ ಟೈಮ್ದಾಗ ಬ್ರಹ್ಮನ ಬರೀ ಸುಳ್ಳದಿತ್ತು.
ಹಾ ಹಾ.
ಆದ್ರ
ಸಾಧು ಋಷಿ ಮುನಿ ಯೋಗಿಗಳು ಏನ್ ಆಡ್ಯಾರ ಮಾತ ವಾಕ್ಯಗಳು
ಸುಳ್ಳಾಗ್ಲಕ್ ಸಾಧ್ಯ ಇಲ್ಲಪ್ಪ ಅವು.
ಸಾಧ್ಯ ಇಲ್ಲ,
ಹುಸಿ ಆಡಿದ ಮಾತು ಹುಸಿ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹುಸಿ ಹೋಗಕ್ಕೆ ಸಾಧ್ಯ ಇಲ್ಲ.
ಹೌದ್
ಶಿರ್ಸು ನಂಗ ಒಬ್ಬ ಅಡಮುಟ್ಟ ಶೆಟ್ಟಿ
ಹಾ ಹಾ. ಏನು ಮಾಡಿದಪ್ಪ ಅವ?
ಮುಮ್ಮೆಟ್ಟು ಗುಡ್ಡಕ್ಕೆ ಬಂದತ್ತ. ಆ ಶೆಟ್ಟಿ ಹೆಸರು ಹೇಳಂಗ ಸಾಬು ಒಂದು ಪ್ರಸಂಗದಾಗ ಹೇಳ್ತೀನಿ ನನಗೆ.
ಹೌದು.
ಹೌದು ಹೌದು
ಬಂದತ್ತ, ಏ ಮುಮ್ಮೆಟ್ಟು ಗುಡ್ಡದಾಗ ಒಬ್ಬ ಸಾಧು ಕೂತಾನ, ಮಕ್ಕಳಿಲ್ದವ್ರಿಗೆ ಮಕ್ಕಳು ಕೊಡ್ತಾನತ್ತ,
ಸಾಧು ಕೂತಾನ.
ಹೌದ್.
ನಾವು ಬೇಡ್ಕೊಂಡು ಬರೋದು ಅಂತ ಹೇಳಿ ಹಾಸ್ಯ ಮಾಡ್ಕೋತ ಗುಡ್ಡಕ್ಕೆ ಬಂದಿರತ್ತ.
ಎಲ್ಲಿಗೆ ಬಂದ್ರು? ಹೌದು ಹೌದು.
ಬಂದು ವಿನಯದಿಂದ ಕೇಳ್ತಾರಪ್ಪ,
ಮುತ್ಯ,
ನಮಗ ಮಕ್ಕಳೇನು ಮಕ್ಕಳು ಕೊಡು.
ಹೌದು ಹೌದು. ಎಂತ ಸಾಂಗ್ ಹಾಕೊಂಡು ಬಂದಿದ್ರು?
ಎಂತ ಸೋಂಗ್ ಅಂತ ಕೇಳಿದ್ರೆ, ಇಬ್ರು ಗಂಡ ಮಕ್ಕಳೇ, ಒಬ್ಬ ಸೀರೆ ಉಟ್ಟುಕೊಂಡು ಒಬ್ಬ ಧೋತ್ರ ಉಟ್ಟುಕೊಂಡು ಮುತ್ತಾನ ಕಡೆ ಮಕ್ಕಳು ಬೇಡಾಕ ಬಂದ್ರ.
ಎಂತದ್ದು? ಹಾ, ಒಬ್ಬ ಧೋತ್ರ. ಹೌದು ಹೌದು
ಅಮೋಘಸಿದ್ಧ ತಥಾಸ್ತು ಅಂತ ಹೇಳಿ ಕಾರಿಕ ಭಂಡಾರ ಕೊಟ್ಟ.
ಹೌದ್.
ಆ ಸೀರೆಯನ್ನು ಹುಟ್ಟಿದ್ರು ನೋಡು ಶಿರ್ಸಣ್ಣ,
ಹಾ, ಶಿರ್ಸೋಣ್ಣನ ಅಂತವ.
ಗರ್ಭ ನಿತ್ತ.
ಹಾ, ಮುಂದ
ಮುಂದ ಪರಿಸ್ಥಿತಿ ಪ್ರಸುದ್ದಿ ಸಮಯ ಶನಿ ಬತ್ತು, ಹೊಟ್ಯಾಗ ಕಸಿಬಿಸಿ ನಡೀತು, ತ್ರಾಸ ಆಗಕತ್ತು.
ಕಬಡ್ಡಿ ಆಡತ್ರು.
ಹೌದ್
ಋಷಿ ಆಡಿದ ಮಾತಿದ.
ಹೌದಲ್ಲ?
ಹೌದು ಹೌದು.
ಇನ್ಹೆಂಗ ಮಾಡುದು,
ಇನ್ನು ಎಲ್ಲಿಗೆ ಹೋಗುದು?
ಎಲ್ಲಿ ಹೋಗುದು?
ಹೌದ್.
ಅಳ್ಳಾಕತ್ರ ಗುಣಂಕಾರ ದುಃಖ ನಡೀತು. ಹೆರಿಗೆ ಸಮಯ ಬತ್ತು, ಹೆರಿಗೆ ಆಗಂಗಿಲ್ಲ, ಹೆಂಗಾಗೋದು?
ಆದ್ರೆ ಹೆರಿಗೆ ಆಗೋಲ್ದು,
ಹೌದಲ್ಲ?
ಬೇಕಲ್ಲ.
ಆಳಾಗ ಮತ್ತ ಏನೋ ಇದ್ದರಲ್ಲಿ ತಪ್ಪಾಯ್ತು, ಕ್ಷಮೆ ಯಾಚಿಸಿ ಆ ಭಗವಂತನಂತಲೇ ಹೋಗಿ ಇದನ್ನ ಪುನಃ ನಾವು ಉಷಪ್ ಪಡಿನೋ ಅಂತ ಹೇಳಿ ತಿಳ್ಕೊಂಡು ಸಾಗರ ಅಡ್ಡ ಬಿದ್ರು.
ಮುತ್ಯಾನ ಮುಂದೆ ಸಾಗರ ಆಟ ಬಿದ್ದಾರೆ.
ಅವಾಗ ನೀವು ಹಿಂಗಿದ್ದದ್ದು ನನಗ್ ಗೊತ್ತದ, ತಿಳಿದ ನಿಮ್ಮ ಸೊಕ್ಕ ಮುರು ಸಲುವಾಗ
ನನಗ್ ಮೊದಲೇ ತಿಳಿದದ, ಹೌದ್. ಈ ಆಟ ಆಡ್ಬೇಕಾಗ್ಯದ.
ಆಟ ಆಡಬೇಕಾಗ್ಯದ.
ಆದ್ರೆ ಶಿರ್ಸೋಣ ಎಲ್ಲರ ಜೋಡಿ ಆಟ ಆಡು, ಸಿದ್ಧರ ಸಂಗಟ ಬೇಡ.
ಬೇಡ. ಯಾಕಂತ ಕೇಳಿದ್ರೆ ಅವಾಗ ಅಮೋಘಸಿದ್ದಂತ ತಥಾಸ್ತು ಅಂತ ಹೇಳಿ ಮತ್ತೆ
ಯಾಕ್ರಿಯಪ್ಪ? ಏನ್ ಹೇಳ್ತಾನೆ? ಭಂಡಾರ
ಭಂಡಾರ ನೀಡ್ದ. ಆ ಭಂಡಾರ ಯಾರು ಸೇವೆಯನ್ನು ಮಾಡಿದ್ರು ಮತ್ತೆ ಕಿತ್ತು ಇದ್ದಂಗ ಆದರ್ತಾವ.
ಹಾ,
ಇದು
ಅದಕ್ಕೆ ಹೇಳ್ತಾರೆ ಮಹಾತ್ಮರು, ಶರಣಂದವನಿಗೆ ಮರಣ ಇಲ್ಲ.
ಮರಣಿಲ್ಲ.
ಹೌದ್.
ಬ್ರಹ್ಮಕ ಲೇಖ ಸಾಧುಕ ಬೇಕ.
ಹಾ ಹಾ,
ಇಬ್ರು ಶೆಟ್ರಿ ಸಾಬಣ್ಣ ಅವರು. ಹೌದಾ?
ಹೌದು ಹೌದು.
ಅಂತ ರೂಪ ತಗೊಂಡು ಮುಮ್ಮೆಟ್ಟು ಗುಡ್ಡಕ್ಕೆ ಬಂದವರು ಅದಾರ. ಮಕ್ಕಳಿಲ್ದವ್ರಿಗೆ ಮಕ್ಕಳ ಕೊಡು ಭಾಗ್ಯ ಅವನಲ್ಲಿ ಅದ, ಅದು ಬೇಡ್ಕೊಂಡು ಬಂದಾನ.
ಅಮ್ಮೋಗ ಸಿದ್ಧನ ಬಲ್ಲಿ ಅದ. ಹೌದು ಹೌದು.
ನಾತ್ಯಪತ್ತೆ ಗೌಡ್ರಿಗೆ ಮಕ್ಕಳಿದ್ದಿತ್ತಿಲ್ಲ. ಎಷ್ಟೋ ತಿರುಪತಿ ತಿಮ್ಮಪ್ಪ, ಶ್ರೀಶೈಲ ಮಲ್ಲಿಕಾರ್ಜುನ, ಯಡೂರು ಈರಣ್ಣ, ಇವರೆಲ್ಲಾರ ಕಡೆ ಸಂಕಲ್ಪ ಮಾಡಿ ಬಂದ್ರು ಕೂಡ ಮಕ್ಕಳಲ್ಲಿಲ್ಲ.
ಕೊನೆಗೆ
ಅಮೋಘ ಸಿದ್ಧನ ಕಡೆ ಬಂದರು. ಶಿಗಣಾಪುರ ಮಹಾದೇವನ ಭಕ್ತಿ ತಾಯಿ ಖನಬಾಯಿ 12 ವರ್ಷ ಮಾಡ್ಯಾರ ಮಕ್ಕಳ ಸಲುವಾಗಿ.
ಹೌದು ಹೌದು.
ಅವಾಗ ಸಾಕ್ಷಾತ್ ಭಗವಂತ ತಾಯಿ ಭಕ್ತಿಗೆ ಒಲಿತು
ಖಾರಿಕೆ ಭಂಡಾರ ಕೊಟ್ಟಾನ.
ತಾಯಿ ಭಕ್ತಿಗೆ ಒಲಿತು ಮೆಚ್ಚಿ ಹೇಳ್ತಾನೆ.
ಏನಂತ ಹೇಳ್ತಾನೆಪ್ಪ?
ಗೌಡ್ರು ಕೇಳ್ತಾರ, ನಾತೆ ಅಪ್ಪತ್ತೆ ಜಬಗೊಂಡು ಗೌಡ್ರು, ಅಪ್ಪ
ಏನಂತ ಕೇಳ್ತಾರೆ?
ನಿನ್ನ ಸೇವೆಗೆ ನಾವು ತಲ್ಲಿದ್ದೇವೆ 12 ವರ್ಷ, ನಿನ್ನ ಜನಗಿ ದನಗಳು ನಾವು ಕಾಯ್ತೀವಿ.
ಹೌದು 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 ಹೌದು.
ಹೌದಲ್ಲ? ಕಾಯ್ತೇವಿ. ಈ ನಾತೆ ಪೋತೆಗೆ ಬರಗಾಲ ಬಿದ್ದದ ಕಿಲ್ಲಾರ ಸಲೂನ್ ಹೆಂಗ, ನಿನ್ನ ಸೇವಾ ಮುಗಿಸೂನ್ ಹೆಂಗ,
ನಮಗೆ ಈ ಮಾತು ಕಾದು ಬಿದ್ದ ಅಂತ ಹೇಳಿ ಯಾರಿಗೆ ಕೇಳ?
ಗಾದಿ ಬಿದ್ದ ತಳಿ ಶಿಗಣಾಪುರ ಮಹಾದೇವ ವಿನಯದಿಂದ ಸತಿಪತಿ ಕೂಡಿ ಕೇಳ್ತಾರ.
ಅವಾಗ ಮಾದೇವ ಏನ್ ಹೇಳ್ತಾನ್ರಿಪ್ಪ?
ಅವಾಗ ಸತಿಪತಿಗೆ ಆಶೀರ್ವಾದ ಮಾಡಿ ಹೇಳ್ತಾನ, ನೀವು ಸತಿಪತಿ ಕೂಡಿ 700 ಕಿಲ್ಲಾರ ಹೊಡ್ಕೊಂಡು
ಎಲ್ಲಿಗೆ ಹೋರಿ?
ಗಂಗಿನಾಡಕ್ಕೆ ಹೋಗ್ರಿ. ಕಿಲ್ಲಾರದೊಳಗ ಕದನಾರ ಮುಗುಳದ, ಅದು ಎಲ್ಲಿ ಕಾಲು ಕದರಿ ಢರಿ ಹೊಡಿತದ ಅಲ್ಲೊಂದು ವಸ್ತಿ ಮಾಡ್ರಿ.
ಹೌದ್ ಅಲ್ಲಿ. ಹೌದ್
ಹಿಂಗ ನಿಮ್ಮ 3 ವಸ್ತಿಗಳಾಗ್ತಾವ. 4ನೇ ವಸ್ತಿ ಎಲ್ಲಿ ಆಗ್ತದ ಅಲ್ಲಿ ನೀವು ವಸ್ತಿಯನ್ನು ಹೊಡ್ರಿ. ಮೂಲ ಪೀಠ ಮೂರೂರ ಮುಂಗಡಿಗೆ ನನ್ನ ಶಿಷ್ಯಮಗ ಮೋಗಿಸಿದ್ದಿರ್ತಾನ.
ಹೌದು ಹೌದು.
ಇನ್ನೂ ನೀವು 3 ತಿಂಗಳು ಭಕ್ತಿ ಮಾಡ್ಬೇಕಾದ್ರೆ 12 ವರ್ಷಕ್ಕೆ 3 ತಿಂಗಳು ಕಡಿಮೆ ಅದ,
ಇನ್ನ ಕಡಿಮೆ ಅದ.
3 ತಿಂಗಳು ಕಡಿಮೆ ಅದ. ಇನ್ನ 3 ತಿಂಗಳು ಭಕ್ತಿ ಆ ಮಾಯಾದ ಗುಡ್ಡಕ್ಕೆ ಹೋಗಿ ಮಾಡ್ರಿ,
ಹೌದು ಹೌದು.
ನಿಮ್ಗ ಪುತ್ರ ಪ್ರಾಪ್ತಿ ಆಗ್ತದೆ, ಸಂತಾನ ದೊರೀತದೆ.
ಪುತ್ರ ಸಂತಾನ
ನಿಮಗ ಧ್ವಂಜಂಬು ಶಬ್ದ ದೂರ ಆಗ್ತಾವ.
ಹೌದು ಹೌದು.
ಇದು ಶಿಗ್ನಾಪುರ ಮಹಾದೇವನ ಆಶೀರ್ವಾದದಿಂದ ಗೊಳಗಿ ಗೋವಿಂದಪುರಕ್ಕೆ ಬಂದು ಸತಿಪತಿ ಕೂಡಿ
ಏನ್ ಮಾಡ್ಯಾರಿ?
ಗಂಗಿ ಮಕ್ಕಳು ಗೌಡ್ರ ಜಾಗ ಕೊಟ್ಟಾರ ಅವರಲ್ಲಿ.
ಹೌದು ಹೌದು.
ನಾಲ್ಕು ಮಂದಿ ಅಣ್ಣ ತಮ್ಮರು ಗಂಗಿ ಮಕ್ಕಳು ಗೌಡ್ರು.
ಹೌದು ಹೌದು.
ಜಾಗ ಕೊಟ್ಟರು. ಆ ಜಾಗದೊಳಗ ವಸ್ತಿಯನ್ನು ಹೊಡೆದು ಸೂರ್ಯ ಹೊಂಡು ಕಾಲಕ್ಕೆ ಸೋಮವಾರ ಸೂರ್ಯ ಗಿರಾಣಿ ಹಿಡಿದಿತ್ತು. ಕನಬಾಯಿ ಕೊಡ ತಗೊಂಡು ಗಿರಾಣಿ ಬಿಟ್ಟು ಹೊಳಿ ನೀರಿಗೆ ಹೊಂಟಾಳ ಭೀಮಾ ನದಿ.
ಅವಾಗ
ನೆರಿ ಹೊರಿ ಬಾಲ್ಯಾರ ನಿಂದಿ ಆಡ್ತಾರ.
ಹೌದ್.
ಹೊತ್ತು ಹೊಂಟ ದುರುಪಲೆ ಕುಳವಾನ ಬಾರಿ ನೋಡಬಾರದು, ಸಲ್ಲ ಗಿಡದ ಮಾರಿ ನೋಡಬಾರದು, ಹುಟ್ಟ ಬಂಜಿ ಮಾರಿ ನೋಡಬಾರದು ಅಂತ ಧಿಕ್ಕಾರ ಮಾಡಿದಾಗ
ಏನಾಯ್ತು? ಹುಟ್ಟ ಬಂಜಿ. ಅವಾಗ
ಆ ಭೀಮಾ ನದಿ ಒಳಗಿನ ಕೊಡ ತಂದು ಮನಿ ಒಳಗ ಇಟ್ಟು ಕನಬಾಯಿ ಮನ್ಕೊಂಡಾಳ.
ಕನಬಾಯಿ. ಹೌದು ಹೌದು.
ಪುರುಷ ಕೇಳ್ತಾನ ಜಬಗೊಂಡ ಗೌಡ, ಕನಬಾಯಿ ಯಾಕೆ ಮನ್ಕೊಂಡಿದೆ ಅಂದಾಗ
ಏನತ್ರಿಯಪ್ಪ? ಅವಾಗ ಕನಬಾಯಿ
ಇಂಥ ನಿಂದೆದ ಕುಂದೆದ ಮಾತುಗಳನ್ನು ನನಗೆ ಕಿವಿಗೆ ಬಿದ್ದವ ಭಗವಂತ, ಇವತ್ತು ನಮಗೆ ಜೀವ ಸಾಕು, ಈ ಲೋಕದೊಳಗಿಂದ ನೀಗ್ ಹೋಗೋದು.
ಹೌದ್.
ಅಂದಾಗ
ಅವಾಗ ಗೌಡ
ವಿಷ ಕುಡಿದು ಪ್ರಾಣ ಕುಡಿದು ಅಂತ ಹೇಳಿ ಸತಿಪತಿ ಕೂಡ ತಯಾರಾಗಿ ನಿಂತರು.
ಸಂಕಲ್ಪ ಮಾಡಿದ್ರು.
ಅಮ್ಮಾಗಿ ಸಿದ್ಧಗರವತ್ತು.
ಅವಾಗ ಅಮ್ಮ
ಕೈಲಾಸದಿಂದ ಅಂತ ಶ್ರೇಷ್ಠ ಗುರುವಿನ ಭಕ್ತಿಯನ್ನ ಮಾಡಿ
ಧರಿಗಿಳಿದು ಬಂದಿದ.
ಧರಿಗಿಳಿದು ಬಂದಿದ್ದ, ಇಂಥ ವರ ಪಡ್ಕೊಂಡ್ ಬಂದಿದ್ದಿ, ಫಲ ಇದ್ದೇನು ಫಲ ಅಂತ ಹೇಳಿ ತಿಳ್ಕೊಂಡು ಅಮೋಘ ಸಿದ್ಧ ಹೇಳ್ತಾನ.
ಅವಾಗ ಅಮೋಘಸಿದ್ಧ ಏನಂತ ಹೇಳ್ತಾನೆಪ್ಪ?
ದೇವಲೋಕದಿಂದ ಕೊರವಿನ ಕರೆದು ಗೌಡ್ರ ಮನೆ ಕಳ್ಸಲ್ಲ ಸಕಣ್ ಹೇಳಕ್.
ಹೌದ್.
ಮಕ್ಕಳಿಲ್ಲದವರಿಗೆ ಮಕ್ಕಳ ಕೊಡ್ತಾನ.
ಅವಾಗೆ ಅವಾಗೆ ಹುಟ್ಟುದ್ರಿ ಇದು ಆ ಮಾತ.
ಅಗಳ ನೋಡು ಸಾಬು. ಸಾಬು ಅಂದ್ರೆ
ಮಕ್ಕಳ ಬೇಡ.
ಮಕ್ಕಳು ಬೇಡವರು ಪಟ್ಟಣಕ್ಕೆ ಹೋಗರಿ, ಪಟ್ಟಣ ತೆಳಗ ಅರಿಕೇರಿ, ಪಟ್ಟಣ ತೆಳಗ ಅರಿಕೇರಿ. ಅಮೋಘಸಿದ್ಧ ಮಕ್ಕಳ ಕೊಟ್ಟು ಕಳಿಸ್ಯಾನ.
ಹೌದ್, ತೊಟ್ಟಲ ಹೊರಿಸಿ ಕಳುತ್ತಾನೆ.
ತೊಟ್ಟಲ ಹೊರಿಸಿ ಕಳಿಸ್ತಾನ.
ಹೌದ್.
ಈ ಮಾತ ಯಾಕೆ ಹೇಳದಪ್ಪ ಅಂತ ಕೇಳಿದ್ರೆ, ಅವಾಗ ಸತಿಪತಿ ಈಶಾ ಕುಡಿಲ್ಲ ಕೂತ್ರು.
ಯಾಕ್ರಿ?
ದೇವಲೋಕದ ಕೊರವಂಜಿ ಕೂಗೆ ಹಾಡ್ತಾಳ ಖಲಲಲಲಲಲ ಮನೆ ಮುಂದೆ ನಿಂತು.
ಹೌದ್.
ಮಕ್ಕಳ ಸಲುವಾಗಿ ಯಾರು ವಿಷ ಕುಡಿಬೇಡ್ರಿ,
ಯಾರು ಪ್ರಾಣ ಕೊಡಬೇಡ್ರಿ.
ಮೂಡಲ್ ಹರಿಯಲೆದ್ದು ಮುಮ್ಮೆಟ್ಟ ಗುಡ್ಡಕ್ಕೆ ಹೋಗ್ರಿ.
ಮಕ್ಕಳ ಪರ ಕೊಟ್ಟು ಕಳಿಸ್ತಾನ.
ಅವಾಗ ಸತಿಪತಿ ಮೂಡಲ್ ಹರಿಯಲೆದ್ದು ಮುಮ್ಮೆಟ್ಟ ಗುಡ್ಡಕ್ಕೆ ಬಂದು ಅಮ್ಮಾಗ ಸಿದ್ಧ ವಿನಯದಿಂದ ಭಕ್ತಿಯನ್ನು ಮಾಡಿ ಶರಗೊಟ್ಟಿ ಕೇಳ್ತಾರ.
ಅವಾಗ ಅಮೋಘ
ಇವ್ರಿಗೆ ಸಾಕ್ಷಾತ್ ಪ್ರಗಟಾಗಿ ಹೇಳ್ತಾನ, ನಿಮ್ಮ ಹೊಟ್ಟಿಲೆ
ಕಾಸನ.
ಏ ನಿಮ್ಮ ಹೊಟ್ಟಿನ ಶ್ರೇಷ್ಠವಾದಂತ ಮಗ ಹುಟ್ಟಿ ಬರ್ತಾನ.
ಆಹಾ. ಹೌದ್.
ಆ ಹುಟ್ಟಿದ ಮಗನಿಗೆ ನನ್ನ ಮಟ್ಟಕ್ಕೆ ಬಿಡ್ರಿ ಅಂದ.
ಹೌದು ಹೌದು.
ಸತಿಪತಿ ಫಲ ತಗೊಂಡು ಗೋವಿಂದಪುರಕ್ಕೆ ಹೋದ್ರು. ಅಮೋಘ ಸಿದ್ಧ ಸೀತಾಳ ಬಿಂದಿಗೆ ಹೂವಿನ ಜಲ್ಲೆ ಹಿಡಿದು ಶಿವಂಪುರ ಹಟ್ಟಿಗೆ ಹೋದ.
ಗುರುವಿನ ಸೇವಾ.
ಅವಾಗ ಕೇಳ್ತಾನ ಗುರುನಾಥ, ಏಯ್, ಯಾರಿಗೆ ಕೇಳಿಕೊಟ್ಟಿ ಫಲ?
ಅವಾಗ
ಸಾಕ್ಷಾತ್ ಸೋಮಲಿಂಗ ಅಂಶದಿಗೆ ಕೇಳ್ತಾನೆ.
ಹೌದ್.
ಯಾರು ಆಜ್ಞೆ ಪಡ್ಕೊಂಡು ಕೊಟ್ಟಿ?
ಯಾರಿಗೆ ಕೇಳಿ ಕೊಟ್ಟಿ?
ಅವಾಗ ಹೇಳ್ತಾನ ಅಂಶಿದ್ದ, ಮಳಿಕೀಲಿ ಬೆಳಕೀಲಿ ತಂದವನ.
ಹೌದ್.
ತೊಟ್ಟಲು ಬಾಸಿ ನನಗ ನೀ ಕೊಟ್ಟ ಒಯ್ಯ ಅಂತ ಹೇಳಿ.
ಹೌದು ಹೌದು.
ನಿನ್ನ ಆಜ್ಞೆ ಪ್ರಕಾರವಾಗೇ ಕೊಟ್ಟಿದ. ಅವಾಗ ಸೋಮಲಿಂಗ ಹೇಳ್ದ.
ಏನತ್ರಿ?
ನಾತೆ ಪೋತೆ ಗೌಡ್ರು ಹುಟ್ಟಿ ನಾನೇ ಹುಟ್ಟಿ ಬರ್ತಾ ಪ್ರತಿ ಅವತಾರ ತಾಳ ಹೇಳ ನಾವು.
ಹೌದು. ಗುರು.
ಗುರುನಾಥ್.
ಹೌದು ಹೌದು.
ನಾತೆ ಪೋತೆ ಗೌಡ್ರು ಹುಟ್ಟಿದೆ ನಾನೇ ಹುಟ್ಟಿ ಬರ್ತಾ ಅಂತ ಹೇಳಿ ತಿಳ್ಕೊಂಡು.
ಅವಾಗ
ಅವರು ಮುಂದೆ ಮಹಾದೇವನ ಅವತಾರ ಮಾಧುಲಿಂಗ ಗೋವಿಂದಪುರದಲ್ಲಿ ಜನಿಸಿ ಬಂದಾಗ ತಾಯಿ ಕನ್ನವ, ತಂದೆ ಜಬಗೊಂಡಗೌಡ.
ಹೌದು.
ಗೋಕಾಯಿ ನಾಡದ ಗುರುಸಿದ್ಧಗೌಡ ಗುರುಬಾಯಿ ಹೊಟ್ಟಿಲಿ
ಯಾರು ಹುಟ್ಟಿ ಬಂದ್ರಿ?
ಮಲಕಾರ ಸಿದ್ಧ.
ಹೌದು ಹೌದು.
ಹೌದಲ್ಲ?
ಹೌದು.
ಭೀಮರಾಯ ಗೌಡನ್ ಮಡದಿ ಬಸಲಿಂಗವನ ಹೊಟ್ಟಿಲಿ ಮಂಗರಾಯ ಸಿದ್ಧಿ ಹುಟ್ಟು ಬಂಜಾರಿ ಇವರು.
ಹೌದು ಹೌದು.
ಕುಂಬಾರ ರಾಮಯ್ಯ ಹುಟ್ಟು ಬಂಜಿ ಎಷ್ಟೋ ಅಲ್ಲಲ್ಲಿ ಕೊಲ್ಲಲ್ಲ ಹೋಗಿ ಸಾಕಷ್ಟು ಸಂಪತ್ತು 80,000 ಜಂಗಮರಿಗೆ ನಿತ್ಯ ಉಣಿಸ್ತಿಲ್ಲ.
ಆದ್ರೂ ಮಕ್ಕಳು ಹೌದು
ಮಕ್ಕಳಿದ್ದಿದ್ದಿಲ್ಲ. ಅವನಿಗಾದ್ರೂ ಕೂಡ ಮಕ್ಕಳು ಕೊಟ್ಟವನ ಮಗನಿಗೆ ಲಿಂಗ ಕಟ್ಟಿ ನನ್ನ ಮಾನವ ಭಕ್ತಾಗಿ ನಡೆಯುತ್ತೇಳಿ ಆಶೀರ್ವಾದ ಮಾಡ್ದ ಅಮ್ಮೋಕ್ಷದ.
ಹೌದು ಹೌದು.
ಹೌದಲ್ಲ?
ಅಮೋಘ.
ಅಮೋಘಸಿದ್ಧ.
ಹೌದು.
ಇದು ಮಾತು ಯಾಕೆ ಹೇಳುದು ಅಂತ ಕೇಳಿದ್ರೆ,
ಯಾಕ್ರಿಯಪ್ಪ?
ದೇವರಲ್ಲಿ ಸಾಧುರಲ್ಲಿ ಬಹಳ ತಾಕತ್ತು, ಬಹಳ ಶಕ್ತಿ ಅದ.
ಹೌದು. ಹೌದು.
ಧಾರವಾಡ ಸಿದ್ಧ ಅಂಗಡಿ ಕಾಯಿ ತಿಂದಂಗ ಅಲ್ಲ.
ಹಂಗಿಲ್ಲ ಶಿರಸು ಮಾಡು, ವಾಕ್ಯ ಮಾಡ್ರಿ, ಮಾತಾಡ್ರಿ.
ಹೌದು ಹೌದು.
ಆದ್ರ ಸಾಬು ಸಾಬು ಒಳ್ಳೆ ನೀವು ಇಬ್ರು ಅಣ್ಣತಮ್ಮರು ಏನಿದ್ದಿರಲ್ಲ, ನನ್ನ ಆತ್ಮದೊಳಗಿದ್ದೀರಿ
ಹೌದು, ಅಂತ ಕಲಾವಂತರು
ಅಂತ ಕಲಾವಂತರಿದ್ದೀರಿ, ಹೌದಾ?
ಹೌದು ಹೌದು ಹೌದು.
ಆದ್ರ ಎಲ್ಲಿಗೆ ಮುಟ್ಟಬೇಕು, ಏನು ಮುಟ್ಟಿಸಬೇಕು, ಯಾರಿಗೆ ಏನು ನೀಡಬೇಕು ಮಾತ, ಆ ಮಹತ್ವ ನಮ್ಮಲ್ಲಿ ಬೇಕು.
ಅಂತಕ್ಕಂಥದ್ದು ಬೇಕಲ್ರಿಪ್ಪ.
ಹೌದಲ್ಲ?
ನಮ್ಮ ಬಾಯಾಗಿನ ಮಾತು ಸಾಬಾನ್ ಇದ್ದಂಗ್ರಿ ಅದು, ಮೈಗೆ ಹಚ್ಚು ಸಾಬಾನ. ಜಾರಿ ಬಿತ್ತ ನೆಲಕ್ಕಂದ್ರ ಮಣ್ಣಾತು.
ಲಿಂಗ ಬೀರಣ್ಣನ ಸೇವಕ ಮುಂಜಾನೆ ಬಂದ ಪೂಜಾರಿ ಸಂಜೆ ಕುಡ್ದಿಲ್ಲ, ಸಂಜೆ ಪೂಜಾರಿ ಬಂದ ಮುಂಜಾನೆ ಉಳ್ದಿಲ್ಲ.
ಯಾರ್ರಿ?
ಯಾಕೋ ಸಿರ್ಸು ಸಾಬುದಾನ ಅನ್ನಂಗಿಲ್ಲ.
ಹಾ, ಹೌದ್.
ಖರೆ ಅದ ಮಾತ.
ಹೌದಲ್ಲ?
ಹಾ.
ಮುಂಜಾನೆ ಬಂದು ಪೂಜಾರಿ ಸಂಜೆ ಉಳ್ದಿಲ್ಲ.
ಮತ್ತ ಸಂಜೆಗೆ ಬಂದ ಪೂಜಾರಿ
ಮುಂಜಾನೆ ಉಳ್ದಿಲ್ಲ. ಹಿಂಗ ಎಷ್ಟು ಮಂದಿ ಹೋಯ್ತು, ಎಷ್ಟ್ ಕಾಲ ಹೋಯ್ತು.
ಯಾಕ?
ಯಾಕೆ ಹೋಯ್ತು? ಎಷ್ಟೋ ಗತಿಸಿ ಹೋಗ್ಯಾವ ಹಿಂಗ.
ಹೌದು.
ಬೀರದೇವರ ಸಾಮಾನ್ಯ ಸತ್ಪುರುಷ ಅಲ್ಲವ.
ಹೌದು, ಅವನು.
ಅವನು ಅವತಾರಿ ಪುರುಷ ಅದನ.
ಹೌದು ಹೌದು.
ಈರಾದ ಭೀರಾದ ಪೀರಾದ.
ಹಾ ಹಾ.
ಖರೆ ಇಟ್ಟೆಲ್ಲ ಇದ್ದು ಖರೆ ಆಳುಗಳು ಯಾಕೆ ನಿಂದ್ರಲ್ಲಾಗಿದ್ದು ಹೊತ್ರಿ?
ಅದು ನೋಡು, ನಾನು ಸಿರ್ಸುನಿ ಯಾರು ಮಾತಾಡ್ತಾನೆ ಅಂದ್ರೆ.
ಹೇಳ್ತಾರ ಮುಂದಿನ ಸಂದೆ ಯಾಕೆ ನಿಂತು ಯಾಕಿಲ್ಲ ಅನ್ನೋದು.
ಬೀರ್ ದೇವ್ರ ಅದಾನ ಖರೆ ಅದ, ಖರೆ ಶಿಶು ಮಕ್ಕಳು ನಿಂದ್ರಕ್ ತಯಾರಿಲ್ಲಲ್ಲ, ಅದು ಯಾಕ?
ಯಾಕೆ?
ಅದು ಹೇಳ್ತಾರ ಅವರು. ನೋಡಲ್ಲ, ಅವ ಹೇಳ್ತಾರ ಸಿರ್ಸೋಣ ಚಟಿ.
ಇದು ಮಾತು ಯಾಕೆ ಹೇಳ್ಬೇಕಾಗ್ಯದ ಅಂತ ಕೇಳಿದ್ರೆ,
ಯಾಕ್ರಿ?
ನಾವು ಸುಧಾರಿಸಬೇಕು. ನಮ್ಮ ಏಕಭಾವ ಏಕನಿಷ್ಠೆ ಯಾವತ್ತೂ ನಮ್ಮಲ್ಲಿ ನಿಮ್ಮಲ್ಲಿ ಬೇಕು.
ಬೇಕಲ್ಲಪ್ಪ.
ದೇವರ ಸಂತ ಚೋಕುಬಾನ ಮನಿ ಒಳಗ
ಯಾರು ದುಡಿತಿದ್ರು?
ಪಂಡರಿ ಮಾತು ಬಂದ ತನ್ನ ಹೆಂಡತಿ ಬಾಣತನ ಮಾಡ್ಕೊಂಡನಪ್ಪ ಅಂತ ಸಾಮಾನ್ಯ ಮಾಡ್ಕೊಂಡಿಲ್ಲ ಅವ.
ಸುಮ್ಮನೆ ಮಾಡ್ಕೊಂಡಿಲ್ಲ.
ಸಂತ ಚೋಕುಬ
ಹೆಂಗ ದುಡಿತಿದ್ರು?
ಪಂಢರಪುರ ವಾರಿಗೆ ಹೋಗ್ತಿದ್ದ. ಹಾದಂದ್ರೆ 15 ದಿನ ಪಂಡ್ರನಾಥನಂತಲೇ ಇರ್ತಿದ್ದ. ಮನ್ಯಾಗ ಹ್ಯಾಂಡ್ ತಟ್ಟಿ ಮುಂದೆ ಗರ್ಭಿಣಿ ಹ್ಯಾಂತಿ ಆದಳು. ಬಾಣೆತನ ಸನಿ ಬತ್ತು.
ಅವಾಗ
ಇವ್ರು ಕೀಳ್ ಕುಲ್ದಾಗ ಹಾರ ಹೇಳಿ ಯಾರು ಸನಿ ಸನಿ ಬರ್ಲಿಲ್ಲ.
ಇವ್ರು ಯಾರು ಮುಟ್ಟಿಸ್ಕೊತಿದ್ರು ಊರನವ್ರು?
ಮುಟ್ಟಿಸ್ಕೊಳ್ಳಿಲ್ಲ.
ಅವಾಗ
ಆ ಸಂದರ್ಭದೊಳಗ
ಏನಾಗಿದ್ರಪ್ಪ? ಪಂಢರಪುರ ವಾರಿ.
ಪಂಢರಪುರ ವಾರಿ ಬಂದಿತ್ತು. ನಿನ್ನ ಬಾಣೆತನಕ ನಮ್ಮ ಅಕ್ಕ ಕರ್ಕೊಂಬರ್, ಅಕ್ಕನ ಮಗಳೇ ಮಾಡ್ಕೊಂಡಿದ್ದವ, ಅಕ್ಕ ಕರ್ಕೊಂಬರ್ತ ಹೇಳಿ ಹೋಗ್ಬಿಟ್ಟ. ಹೋದ ಪಂಡ್ರಾಪುರದ ಉಳ್ಕೊಂಡ್ ಬಿಟ್ಟ. ಮನ್ಯಾಗ ಹೆಂಡತಿ ಬಾಣೆತನ ನಡೀತು.
ಅವಾಗ
ಅವಾಗ ಸಂಕಲ್ಪ ಮಾಡ್ತಾಳೆ, ಎಲ್ಲಿ ನನ್ನ ಪುರುಷ, ಎಲ್ಲಿ ನಮ್ಮವ್ವ ಅತ್ತಾಳಕಿ? ಇವ ಪಂಢರಪುರ ಇಟ್ಟೊಬ್ಬರ ಕಸ ಹೊಡೆದು, ಪೋಳಿ ಹುಡುಗುದು, ಅಲ್ಲೇ ಇಚ್ಛಾ ಭೋಜನ ತನಗೆ ಬೇಕಾದಂತ ತಿನ್ನೋದು, ಅಲ್ಲೇ ಇರೋದು, ಪಂಡರನಾಥ ಪಂಡರನಾಥ ಅನ್ನೋದು.
ಇವಂದು ಅಲ್ಲಿ ನಡೀತು, ಇಲ್ಲಿ ಮನ್ಯಾಗ.
ಮನ್ಯಾಗ ಇಲ್ಲಿ ಕೋಲಾಹಲ ನಡೀತು.
ಅವಾಗ
ಅಕ್ಕ ಕರ್ಕೊಂಬರ್ತ ಅಂತ ಹೇಳ ಮನ್ಯಾಗ.
ಹೌದು ಹೌದು.
ಹೌದಾ? ಅವಾಗ ಇವನು ಭಕ್ತಿ ನೋಡಿ, ಇವನ ಭಕ್ತಿಗೆ ಒಲಿತು ಸಾಕ್ಷಾತ್ ಪಂಡರಿನಾಥ ಪಾಂಡುರಂಗ ಹರಕ ಸೀರೆ ಉಟ್ಕೊಂಡು ಆ ಚೌಕುಬನ ಮನೆಗೆ ಬಂದು ಅವನ ಹೆಂಡತಿ ಬಾಣೆತನ ಮಾಡ್ಕೊಂಡಾನ.
ಯಾರು? ಯಾರ ರೂಪ ತೊಟ್ಟು?
ಅಕ್ಕನ ರೂಪ.
ಹೌದ್.
ಯವ್ವ, ಈ ಎಳಕ್ ನಿನಗೆ ಯಾರು ಹೇಳಿದ್ರು? ನೀ ಹೆಂಗ ಬಂದು ಒಬ್ಬಾಕಿ ನಂದಳತ್ತ ಮಗಳು.
ಅವಾಗ ಏನ್ ಹೇಳ್ತಾಳ?
ಇಲ್ಲವ್ವ, ನಿನ್ ಗಂಡ ಕರೀಲಾಕ ಬಂದಿದ್ದ, ನಾ ಬಂದಿದ್ದ ಅಂದಾಳ.
ಹೌದು ಹೌದು.
ಇಂಥ ದೇವರಲ್ಲಿ ತಾಕತ್ತದ, ಸಾಧುರಲ್ಲದ, ಸತ್ಪುರುಷರಲ್ಲ, ಋಷಿಗಳಲ್ಲಿದ.
ಆ ದುಡ್ಕೊಳ್ಳೋರ್ ಬಲ್ಲಿನೂ ಅಂತ ಶಕ್ತಿ ಅದ.
ಶಕ್ತಿ ಅದ ಅನ್ನೋ ಮಾತ ನಿಮ್ಮ ಮುಂದೆ ಹೇಳಿ.
ಹೌದ್.
ಸಾಬು ಬಹಳ ಒಳ್ಳೆ ಹೃದಯವಂತ. ಹೆಂಗಂತ ಕೇಳಿದ್ರೆ ಎಲ್ಲಾರಿಗಿ ನಮ್ಮವರೇ
ಹೆಂಗ್ರಿಯಪ್ಪ? ಅಂತಕ್ಕಂಥದ್ದು ಭಾವ.
ಭಾವ ಅವನಲ್ಲಿ ಅದ.
ಹೌದ್.
ಅವನ ಗುಣಕ್ಕೆ ತಕ್ಕಂತೆ ಆ ದೇವ್ರನು ಅವನ ಹಂತಲ್ಲಿ ಅದಾನ.
ಅದಾನ.
ಒಂದು ಟೈಮ್ದಾಗ ಪರೀಕ್ಷೆ ಯಾರಿಗೆ ಮಾಡ್ತಾನಂತ ಕೇಳಿದ್ರೆ, ಎಲ್ಲಿ ಸತ್ಯ ಅದೋ ಜರ ಕಷ್ಟ ಕೊಟ್ಟು ಚುಚ್ಚಿ ಚುಚ್ಚಿ ನೋಡ್ತಾನ.
ಯಾರಿಗೆ? ಅಲ್ಲಿ ಪರೀಕ್ಷೆ. ಹೌದ್.
ಎಲ್ಲಿ ಸತ್ಯ ಅದೋ ಅಲ್ಲಿ ಚುಚ್ತಾನ.
ಮೂರ್ತಿ ಆಗ್ಬೇಕಾದ್ರೆ ಉಳಿಪೆಟ್ಟು ತಿನ್ನಬೇಕು.
ತಿನ್ನೇಬೇಕಾಗ್ಯದ.
ಹೌದ್, ಅವಾಗ ಮೂರ್ತಿ ತಯಾರಾಗ್ತದೆ.
ಅನ್ನೋ ಮಾತ ನಿಮ್ಮ ಮುಂದೆ ಹೇಳಿ, ಇನ್ನ ಏನೊಂದು ಎರಡು ವಿಷಯ ಗಿಷಯ ಇಡೋಣ ಸಾಬಣ.
ದೈವದ ಅಪ್ಪಣೆ ಕೇಳ್ಕೊರಿ ಮೊದಲು.